ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಅಧಿಕಾರದಲ್ಲಿ ಇರುವಂತಹ ಪಕ್ಷದ ವಿರುದ್ಧ ಬೈ ಎಲೆಕ್ಷನ್ಗಳು ಏನಿದಾವೆ ಅವುಗಳನ್ನು ಗೆಲ್ಲೋದು ತುಂಬಾ ಕಷ್ಟ. ಈ ವಾಸ್ತವವನ್ನು ಜನ ಅರ್ಥ ಮಾಡ್ಕೋಬೇಕಾಗತ್ತೆ. ಆದರೆ ಅಧಿಕಾರದಲ್ಲಿ ಇರುವಂತಹ ಅದೇ ಪಕ್ಷದ ವಿರುದ್ಧ ಎರಡು ಬಲಾಢ್ಯ ಪಕ್ಷಗಳು ಏನಿದಾವೆ ಅವು ಒಟ್ಟಾಗಿ ನಿಂತು ಚುನಾವಣೆಗೆನ ಎದುರಿಸಿದ್ರೆ ಇಲ್ಲಿ ಗೆಲ್ಲುವಂಥ ಸಾಧ್ಯತೆಗಳು ಸ್ವಲ್ಪ ಹೆಚ್ಚಾಗಿ ಇರುತ್ತವೆ. ಒಂದು ರೀತಿ ಗೆಲ್ಲುವಂಥದ್ದು ಸುಲಭ ಅಂತಲೇ ಹೇಳ್ಬೋದು. ಬಟ್ karnataka ದ ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ವಿರುದ್ಧ JDS BJP ಒಗ್ಗಟ್ಟಾಗಿ ನಿಂತು ಈ ಒಂದು ಚುನಾವಣೆಯನ್ನ ಎದುರಿಸಿದ್ರು ಸಹ ಈಗ ಬೋರ್ಲ್ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಮಾಜಿ CM ಮಗನಷ್ಟೇ ಅಲ್ಲದೆ ಮಾಜಿ PM ಅವರ ಮೊಮ್ಮಗನೂ ಆದಂತಹ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚನ್ನಪಟ್ಟಣದ ಜನ ಏನಿದ್ದಾರೆ ಅವರು ಕೈಗೆ ಒಂದು ಗೊಂಬೆಯನ್ನು ಕೊಟ್ಟು ಕಳಿಸಿದ್ದಾರೆ. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಡೀ ರಾಜ್ಯ ಅತ್ಯಂತ ಕುತೂಹಲವನ್ನ ಇಟ್ಕೊಂಡು ಕಾಯ್ತಿದ್ದಂತಹ ಬೈ ಎಲೆಕ್ಷನ್ ರಿಸಲ್ಟ್ ಬಂದೇ ಬಿಡ್ತು. ಮೂರು ಕ್ಷೇತ್ರಗಳಾದಂತಹ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದೆ. ಈ ಒಂದು ಗೆಲುವು ಏನಿದೆ ಅದು ಕಾಂಗ್ರೆಸ್ಗೆ ಬರೀ ಬೇಕು ಅನ್ನೋದಕ್ಕಿಂತಲೂ ಕಾಂಗ್ರೆಸ್ ವಿರೋಧ ಪಕ್ಷಗಳ ವಿರುದ್ಧ ಗೆಲ್ಲಲೇಬೇಕಾದಂಥ ಪರಿಸ್ಥಿತಿಯಲ್ಲಿತ್ತು ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಮೇಲೆ ವಿರೋಧ ಪಕ್ಷಗಳು ಸವಾರಿ ಏನಿತ್ತಲ್ಲ ಅದು ತೀರಾ ಪೀಕ್ ಲೆವೆಲ್ಗೆ ರೀಚ್ ಆಗಿತ್ತು ಅಂತಾನೆ ಹೇಳ್ಬೋದು. ಈಶ್ವರಪ್ಪನವರ ತರ ಸುಳ್ಳ ಪೊಳ್ಳ ಹೇಳಿ ಸರ್ಕಾರದ ವಿರುದ್ಧ ಹೋರಾಟಗಳನ್ನೇ ಮಾಡಿಕೊಂಡು ಬಂದಿದ್ರು ಸಹ ಈ ಒಂದು ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ JDS ಎರಡೂ ಪಕ್ಷಗಳು ಮಕಾಡೆ ಮಲ್ಕೊಂಡಿದ್ದಾವೆ. ಬಟ್ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ನಾವು ಗೆದ್ದೇ ಗೆಲ್ತೇವೆ, ಕಾಂಗ್ರೆಸ್ ಗ್ಯಾರಂಟಿಗಳಿಂದಾಗಿ ಅಭಿವೃದ್ಧಿಗಳು ಆಗ್ತಿಲ್ಲ, ಜನ ಈ ಕಾಂಗ್ರೆಸ್ ಸರ್ಕಾರದಿಂದ ಬೇಸತ್ತು ಹೋಗಿದ್ದಾರೆ, ಇವ್ರದ್ದು 100% ಭ್ರಷ್ಟಾಚಾರದ ಸರ್ಕಾರ ಅಂತೆಲ್ಲ ವಿರೋಧ ಪಕ್ಷಗಳು ಮಾತನಾಡಿದ್ವು. ಆದರೂ ಸಹ ಈ ಒಂದು ಎಲೆಕ್ಷನ್ ಮೂರು ಕ್ಷೇತ್ರಗಳಲ್ಲೂ ಸಹ ಒಂದೇ ಒಂದು ಗೆಲುವನ್ನು ಸಹ ಇವರು ಸಾಧಿಸಲಿಕ್ಕೆ ಆಗಲಿಲ್ಲ. ಒಂದು ಕಡೆ ವಕ್ಫ್ ಆಸ್ತಿ ವಿಚಾರವನ್ನ ಹಿಂದೂ ಮುಸ್ಲಿಂ ಅಂತೇಳಿ ಕೋಮು ಗಲಭೆ ಸೃಷ್ಟಿ ಮಾಡೋ ಲೆವೆಲ್ಗೆ ಅದನ್ನ ಕೊಂಡೊಯ್ತಿದ್ರು. ಆದ್ರೆ ಆ ಜೊತೆ ಜೊತೆಗೆ ಕಾಲಾ ಕುಮಾರಸ್ವಾಮಿ ಅಂತ ಮಾತಾಡಿದ್ದಕ್ಕೆ ಜಮೀರ್ ಖಾನ್ ಅವ್ರೇನಿದ್ದಾರೆ ಅವರು ಗೌಡರ ವಿರೋಧಿ ಅಂತ ಪಟ್ಟವನ್ನ ಕಟ್ಟಿದ್ರು. ಇದಕ್ಕೆ ಜಮೀರ್ ಅವರು ಒಂದಷ್ಟು ಸಮರ್ಥನೆಗಳನ್ನು ಸಹ ಕೊಟ್ಟಿದ್ರು. ಇಷ್ಟೆಲ್ಲ ಅರಸಾಹಸಗಳನ್ನ ಮಾಡಿಕೊಂಡು ಬಂದರೂ ಸಹ ಮೂರು ಕ್ಷೇತ್ರಗಳಲ್ಲಿ ವಿರೋಧ ಪಕ್ಷಗಳು ಒಟ್ಟಾರೆ ಲಿಸ್ಟ್ಗೆ ಇಲ್ದಿದ್ದಾಗೆ ಆಗಿದ್ದಾವೆ. ಚನ್ನಪಟ್ಟಣದಿಂದ CP Yogeshwar ಅವರು 25,413 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಶಿಗ್ಗಾವಿಯಲ್ಲಿ ಯಾಸಿರ್ ಅಹಮದ್ ಖಾನ್ ಅವರು 13,448 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಸಂಡೂರಲ್ಲಿ ಅನ್ನಪೂರ್ಣ ಅವರು 9,649 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಈ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಇದ್ರೂ ಸಹ ಇಡೀ ರಾಜ್ಯದ ಕಣ್ಣು ಇದ್ದಿದ್ದು ಮಾತ್ರ ಚನ್ನಪಟ್ಟಣದ ಮೇಲೆ.
karnataka ದ ಮೈನ್ ಸ್ಟ್ರೀಮ್ ಮೀಡಿಯಾಗಳು ನಿಖಿಲ್ ಕುಮಾರಸ್ವಾಮಿಯನ್ನ ಚುನಾವಣೆ ಆದಾಗಿನಿಂದಲೇ ಗೆಲ್ಲಿಸ್ಬಿಟ್ಟಿದ್ರು. ಅದು ಯಾವ ಧೈರ್ಯದಿಂದ ಯಾವ ಆಧಾರವನ್ನು ಇಟ್ಕೊಂಡು ಈ ಮಾತನ್ನ ಹೇಳಿದ್ರು ಅನ್ನೋದೇ ಅರ್ಥವಾಗ್ತಿಲ್ಲ. ಬಹುಶಃ ಅವರೇ ಒಂದ್ಸಾರಿ ಕ್ಲಾರಿಟಿಯನ್ನು ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. 2018ರಲ್ಲಿ HD Kumaraswamy ಅವರು ಗೆದ್ದಿದ್ದು ಇದೇ ಒಂದು ಕ್ಷೇತ್ರದಿಂದ 21,000 ಮತಗಳ ಅಂತರದಿಂದ. ಮತ್ತೆ ಅದೇ ಕ್ಷೇತ್ರದಲ್ಲಿ 2023ರಲ್ಲಿ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ 15,000 ಮತಗಳ ಅಂತರದಿಂದ ಇವರು ಗೆದ್ದಿದ್ರು. ಎರಡು ಬಾರಿ ಯೋಗೇಶ್ವರ್ ಅವರು ಈ ಒಂದು ಕ್ಷೇತ್ರದಲ್ಲಿ ಸೋತಿದ್ದಾರೆ. ಅದೇ ಎರಡು ಬಾರಿ ಗೆದ್ದಂತಹ HD Kumaraswamy ಅವರು ಏನ್ ಮಾಡಿದ್ದಾರೆ ಅನ್ನೋದು ಜನಕ್ಕೆ ಗೊತ್ತಿದೆ. ಮತ್ತೆ ಒಕ್ಕಲಿಗರ ಪ್ರಾಬಲ್ಯ ಇದೆ ಅನ್ನೋ ಕಾರಣಕ್ಕೆ ಒಕ್ಕಲಿಗರೆಲ್ಲ JDS ಜೊತೆ ನಿಂತು ಬಿಡ್ತಾರೆ ಅಂತ ಹೇಗೆ ಹೇಳ್ತೀರಿ? ಆ ರೀತಿ ನಾವು ಒಪ್ಕೊಳ್ಳಿಕ್ಕೆ ಕೂಡ ಸಾಧ್ಯನೇ ಇಲ್ಲ. ಕಾಮಿಡಿ ಮಾಡೋ ತರ ಸುದ್ದಿ ಮಾಧ್ಯಮಗಳು ಈ ಒಂದು ಎಲೆಕ್ಷನ್ ಬಗ್ಗೆ, ಈ ಒಂದು ಬೈ ಎಲೆಕ್ಷನ್ ಅಲ್ಲಿ ಮಾತನಾಡ್ತಾ ಬಂದಿದ್ರು. ನಾವು ಈ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲುವಂತಹ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳಿದಾಗ 23ಕ್ಕೆ ಕಮೆಂಟ್ ಬಾಕ್ಸ್ ಅನ್ನ ಓಪನ್ ಮಾಡಿಟ್ಕೋ ಅಂತೆಲ್ಲ BJP JDSನವರು ಮಾತನಾಡಿದ್ರು. ಈಗ ರಿಸಲ್ಟ್ ಏನಾಯಿತು ಅನ್ನುವಂಥದ್ದು ಎಲ್ಲರ ಕಣ್ಮುಂದೆ ಇದೆ. ನಮ್ಮ ಕಮೆಂಟ್ ಬಾಕ್ಸು ಸಹ ಓಪನ್ ಆಗಿದೆ. ನಿಮ್ಮ ಅಭಿಪ್ರಾಯಗಳನ್ನ ಯಾವುದೇ ಮುಜುಗರ ಇಲ್ಲದೆ ಹಂಚ್ಕೊಳ್ಬೋದು ಅಂತ ಕೇಳ್ಕೊತೀವಿ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ರಿಸಲ್ಟ್ ಬಂದ ಮೇಲೆ ಮಾತನಾಡ್ತಾ ಒಂದು ಸಮುದಾಯದವರು ನಮಗೆ ವೋಟ್ ನೀಡಿಲ್ಲ ಅಂತ ಅನ್ನುವಂಥ ಮಾತನ್ನ ಹೇಳಿದ್ರು. ಗುರುವೇ, ಒಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನೀವು. ನಿಮ್ಮದೇ ಒಕ್ಕಲಿಗ ಸಮುದಾಯದವರು ಸಹ ನಿಮಗೆ ವೋಟ್ ಹಾಕಿಲ್ಲ. ನಿಮಗೆ ಸಿಕ್ಕಿರುವಂತಹ ವೋಟು 87,229 ಅಷ್ಟೇನೆ. ಈ ಲೆಕ್ಕಾಚಾರವನ್ನು ನೋಡಿದ್ರೆ ನಿಮಗೆ ಒಕ್ಕಲಿಗರು ಸಹ ವೋಟ್ ಹಾಕಿಲ್ಲ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ಇದು ಇಡೀ ಜಗತ್ತಿಗೆ ಅರ್ಥವಾಗುವಂಥ ವಿಚಾರ. ಸುಮ್ಮನೆ ಒಂದು ಸಮುದಾಯ ಅಂತ ಅಲ್ಪಸಂಖ್ಯಾತರ ವಿರುದ್ಧ ಯಾಕೆ ಬೆರಳು ತೋರಿಸಿ ಮಾತನಾಡ್ತೀರಿ? ಸೋತಿದ್ದೀರಿ ಅಷ್ಟೇ, ಸೋತಿದ್ದನ್ನ ದಯವಿಟ್ಟು ನೀವು ಒಪ್ಕೋಬೇಕಾಗತ್ತೆ. ಕುಮಾರಸ್ವಾಮಿ ಅವರಿಗೆ ಈ ಒಂದು ಚುನಾವಣೆ ಏನಿದೆ ಅದು ಪ್ರತಿಷ್ಠೆಯಾಗಿ ನಿಂತಿತ್ತು. ಒಂದು ಕಡೆ DK brothers ಅವರನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಒಂದು ರೀತಿ ತೊಡೆ ಹೊಡೆದು ನಿಂತಿದ್ರು. ಜಾತಿ ಬೆಂಬಲ ಇದೆ ಅಂತ ದೊಡ್ಡಗೌಡರನ್ನು ಪ್ರಚಾರಕ್ಕೆ ಎಳ್ಕೊಂಡು ಬಂದಿದ್ರು. ಬಟ್ ಏನಾಯ್ತು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ನಿಮ್ಮ ಪ್ರತಿಷ್ಠೆಯ ಮುಂದೆ ಮತದಾರ ಗೆದ್ದಿದ್ದಾನೆ ಕುಮಾರಸ್ವಾಮಿ ಅವರೇ. ಫ್ಯೂಡಲ್ಗಳ ಮನಸ್ಥಿತಿ ವಿರುದ್ಧ ಮತದಾರ ಗೆದ್ದಿದ್ದಾನೆ. ಬಟ್ ಮತದಾರ ಸೋತಿದ್ದಿಲ್ಲ ಅಂದ್ರೆ ಮತದಾರನಾಗಿ ಆತ ಸೋತಿರುವಂಥದ್ದು. ಮತ್ತೆ ನಾವು CP Yogeshwar ಅವ್ರ ಬಗ್ಗೆ ಮಾತನಾಡೋದಾದ್ರೆ, CP Yogeshwar ಅವರು ಊರಿನಲ್ಲೇ ಇರುವಂತಹ ವ್ಯಕ್ತಿ. ಸಾಮಾನ್ಯವಾಗಿ ಆತನಿಗೆ ಜನಸಂಪರ್ಕ ಅನ್ನೋದು ಇದ್ದೇ ಇರುತ್ತೆ. ಕಾಮನ್ ಆಗಿ ಆತನಿಗೆ ಆತನ ಮನೆ ತನಕ ಹೋದವ್ರಿಗೆ ಎಲ್ಲರ ಕೈಗೂ ಸಿಗ್ತಾರೆ ಅವರು. ಎಲೆಕ್ಷನ್ ಅನ್ನೋದು ಒಂದೇ ದಿನ ನಡೆಯುವಂಥದ್ದು. ಜನರಿಗೆ ತಮ್ಮ ನಾಯಕನಾದವನು ಊರಲ್ಲೇ ಇರಬೇಕು ಅನ್ನೋ ಫೀಲ್ ಇರುತ್ತೆ. ಹಾಗಾಗಿ ಜನ CP Yogeshwar ಅವರ ಕೈಯನ್ನ ಹಿಡಿದಿದ್ದಾರೆ. ಅದರ ಜೊತೆ CP Yogeshwar ಈ ಹಿಂದೆ ಮಾಡಿರುವಂತಹ ಕೆಲವು ಕೆಲಸಗಳೇನಿದಾವೆ ಅವು ಜನರ ಮನಸ್ಸಲ್ಲಿ ಇದಾವೆ ಅಂತ ಹಾಗೆ ಆ ಒಂದು ಕ್ಷೇತ್ರದ ಜನ ಕೂಡ ಒಪ್ಕೊಂಡಿದ್ದಾರೆ. ಈ ಎಲ್ಲಾ ಕಾರಣಗಳಿಂದಾಗಿ ಈ ಬಾರಿ CP Yogeshwar ಅವರು 25,000 ಮತಗಳ ಅಂತರದಿಂದ ಗೆದ್ದಿರುವಂಥದ್ದು. ಸ್ನೇಹಿತರೆ, ಈಗ ಇನ್ನೂ ರಿಸಲ್ಟ್ ಬರೋದಿದೆ.
ಈ ಒಂದು ವಿಚಾರವನ್ನ ಅವರ ಟೋಟಲ್ ರಿಸಲ್ಟ್ ಅನ್ನು ಇಟ್ಕೊಂಡು ಮತ್ತೊಂದು ವಿಡಿಯೋವನ್ನು ಮಾಡೋಣ. ಒಟ್ಟಾರೆ ರಿಸಲ್ಟ್ ಬಗ್ಗೆ ಹೇಳೋದಾದ್ರೆ ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದ್ದಾರೆ. ಅವೆಲ್ಲದರ ಬಗ್ಗೆ ಮತ್ತೊಂದು ಡೀಟೇಲ್ಡ್ ವಿಡಿಯೋವನ್ನ ಮಾಡ್ತೀವಿ. ಸದ್ಯಕ್ಕೆ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮಗೆ ಕೊಡಬೇಕಾಗಿತ್ತು ಅಂತ ಅನ್ಸಿ ಈ ಒಂದು ಪುಟ್ಟ ವಿಡಿಯೋವನ್ನ ಮಾಡ್ತಿರುವಂಥದ್ದು. Thanks for watching. ನೋಡ್ತಾ ಇರಿ Peepal TV. ಮತ್ತೆ ಪೂರ್ತಿಯಾದಂಥ ಡೀಟೇಲ್ಸ್ ಅನ್ನ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೇವೆ. ಧನ್ಯವಾದಗಳು.